ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುಗಳನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂತಹ ಶುಭ ಸಂದರ್ಭ, ದಕ್ಷಿಣಾಯಣ ಪುಣ್ಯಕಾಲ ಪ್ರಾರಂಭ ಆಗಿದೆ. ಇವತ್ತಿನ ಸಂಚಿಕೆಯಲ್ಲಿ ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಪಡ್ಕೊಳ್ಳೋದಕ್ಕೆ ಒಂದು ಸಣ್ಣ ಟಿಪ್ಸ್ನ ಹೇಳ್ಕೊಡ್ತೀನಿ. ಹೇಳಿದ್ದೆ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ಬಿಳಿ ಸಾಸಿವೆ ನೀರನ್ನ ಮನೆ ಬಾಗಿಲಲ್ಲಿ ಹಾಕಿ, ಅರಿಶಿನ ಕುಂಕುಮವನ್ನ ಮನೆಯ ಹೊಸಲಿಗೆ ಹಚ್ಚಿ, ಹಾಗೆ ಮನೆಯ ಮುಂದ್ಗಡೆ ಇರುವಂತಹ ತುಳಸಿಯಲ್ಲಿ ಶುದ್ಧವಾಗಿ ಆ ತುಳಸಿ ಗಿಡದ ಸ್ಥಾನವನ್ನು ಶುದ್ಧವಾಗಿಟ್ಕೊಳ್ಳಿ ಅಂತೆಲ್ಲ ಹೇಳ್ಕೊಟ್ಟಿದ್ದೆ. ಹಾಗೆ ಇವತ್ತು ಗುರುವಾರ ರಾತ್ರಿ ದೇವರ ಕೋಣೆಯ ಮುಂಭಾಗದಲ್ಲಾಗ್ಲಿ ಅಥವಾ ದೇವರ ಫೋಟೋ ಮುಂದೆ ಆಗ್ಲಿ ಹಾಲಲ್ಲಾಗ್ಲಿ ಒಂದು ಶುದ್ಧವಾದ ತಾಮ್ರದ ತಮ್ಗೆ ತಗೊಳ್ಳಿ. ಸಣ್ಣ ತಮ್ಗೆ ಆದ್ರೂ ಪರವಾಗಿಲ್ಲ. ಆ ತಮ್ಗೆಯಲ್ಲಿ ನೀರನ್ನ ಇಡಿ. ನೀರನ್ನ ಇಟ್ಟು ಅದಕ್ಕೆ ಎರಡು ಏಲಕ್ಕಿಯನ್ನ ಹಾಕಿ, ಏಲಕ್ಕಿಯನ್ನ ಹಾಕಿ ದೇವರ ಮುಂಭಾಗದಲ್ಲಿ ಇಟ್ಟಿರಿ. ದೇವರ ಮನೆ ಒಳಗಡೆ ಇಡಬೇಡಿ. ದೇವರ ಮನೆ ಒಳಗಡೆ ಇಟ್ಟರೆ ಸ್ನಾನ ಮಾಡೋವರೆಗೂ ದೇವರ ಮನೆ ಒಳಗಡೆ ಹೋಗೋಕ್ಕಾಗಲ್ಲ. ನೀವು ಸ್ನಾನ ಮಾಡೇ ಬಾಗಿಲು ಸಾರಿಸ್ತೀನಿ ಅನ್ನೋದಾದ್ರೆ ಸಂತೋಷ, ಇಲ್ಲದೇ ಇದ್ರೆ ದೇವರ ಮುಂಭಾಗದಲ್ಲಿ, ದೇವರ ಮನೆಯ ಮುಂಭಾಗದಲ್ಲಾಗ್ಲಿ ಅಥವಾ ಶುದ್ಧವಾದ ಸ್ಥಳದಲ್ಲಿ ಇಡಿ. ಇದನ್ನು ಏನ್ ಮಾಡ್ಬೇಕು ಅಂತಂದ್ರೆ, ನಾಳೆ ಬೆಳಿಗ್ಗೆ ಶುಕ್ರವಾರ ಬೆಳಿಗ್ಗೆ ಎದ್ದು ಸ್ನಾನ ಮಾಡುವ ಹೊಸಲು ಮುಂಭಾಗ್ಲನ್ನ ಸಾರಿಸುವಾಗ ಈ ನೀರಿನಿಂದ ಏಲಕ್ಕಿ ಸಹಿತವಾಗಿ ಕೈಗೆ ನೀರು ಹಾಕೊಂಡು ಹೊಸಲನ್ನ ಒರೆಸಿ. ಮೂರು ಸಲ ಆಗ್ಲಿ ಐದು ಸಲ ಆಗ್ಲಿ ಹೊಸಲನ್ನ ಆ ನೀರಿನಿಂದ ಒರೆಸಿ ಆಮೇಲೆ ಅರಿಶಿನ ಕುಂಕುಮ ಇಡಿ. ಇದರಿಂದ ಏನ್ ಲಾಭ ಆಗತ್ತೆ ಅಂತಂದ್ರೆ, ಮಹಾಲಕ್ಷ್ಮಿ ಶುಕ್ರವಾರ ಮನೆಗೆ ಬರ್ತಾಳೆ ಅಂತ ನಿಮ್ಗೆಲ್ಲ ಗೊತ್ತು, ಲಕ್ಷ್ಮೀ ವಾರ ಶುಕ್ರವಾರ ಅಂತ. ಆ ಮಹಾಲಕ್ಷ್ಮಿ ಯಾರ ಮನೆಯ ಬಾಗಿಲು ಏಲಕ್ಕಿ ಮತ್ತು ಪನ್ನೀರಿನಿಂದ ಒರೆಸಿರ್ತಾರೋ ಆ ಮನೆಗೆ ಆ ಹೊಸಲಿನಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ, ವಾಸ್ತು ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಆ ಮಹಾಲಕ್ಷ್ಮಿಯ ಅನುಗ್ರಹವಾಗ್ತಾ ಹೋಗುತ್ತೆ. ಮನೆಯಲ್ಲಿ ಧನ ಧಾನ್ಯ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಕೂಡ ಸಮೃದ್ಧಿಯಾಗಿ ಬರುತ್ತೆ ಅಂತ ಹೇಳಿ ನಮ್ಮ ಹಿರಿಯರು ಮಾಡ್ತಾ ಇದ್ದಂತಹ ಒಂದು ಪುಣ್ಯತಮವಾದ ಸಿಂಪಲ್ ಆಗಿರುವಂತಹ ಒಂದು ಕೆಲಸವನ್ನು ನಿಮ್ಗೆ ಹೇಳಿದೆ. ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.